ಇತ್ತ ಬೆಂಗಳೂರಿನಲ್ಲಿ ಬೀದಿ ನಾಯಿಗಳ ಹಾವಳಿಗೆ ಜಿಬಿಎನಿಂದ ದಿಟ್ಟ ಕ್ರಮ ಕೈಗೊಳ್ಳಲಾಗಿದೆ. ಬೀದಿ ನಾಯಿಗಳಿಗೆ ಬ್ರೇಕ್ ಹಾಕೋದಕ್ಕೆ GBA ನಿರ್ಧಾರ ಮಾಡಿದೆ. ಸಾರ್ವಜನಿಕ ಸ್ಥಳಗಳು, ಶಾಲೆ, ಆಸ್ಪತ್ರೆಗಳಲ್ಲಿ ಎತ್ತಂಗಡಿ ಮಾಡಲಾಗ್ತಾ ಇದೆ. ಬೀದಿ ನಾಯಿಗಳ ಲೆಕ್ಕ ಕಳಿಸೋದಕ್ಕೆ ಇಲಾಖೆಗಳಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಇಲಾಖೆಗಳಿಗೆ ಬೀದಿ ನಾಯಿಗಳ ಲೆಕ್ಕ ಕಳಿಸೋದಕ್ಕೆ ಸೂಚನೆ ಕೊಡಲಾಗಿದೆ. ಪಾಲಿಕೆಗಳಿಗೆ ಶೆಲ್ಟರ್ ವ್ಯವಸ್ಥೆ ನಿರ್ಮಿಸಿ ಸ್ಥಳಾಂತರ ಮಾಡಲಾಗುತ್ತೆ. PPP ಮಾದರಿಯಲ್ಲಿ ಶೆಲ್ಟರ್ ನಿರ್ಮಾಣಕ್ಕೆ ನಿರ್ಧಾರ ಮಾಡಲಾಗಿದೆ.
ನಾವು ಡೀಟೇಲ್ ಆಗಿ ಪರಿಶೀಲನೆ ಮಾಡಿದ್ದೇವೆ. ಇದರ ಬಗ್ಗೆ ನಾವು ಮಾಹಿತಿ ಪಡ್ಕೊಂಡಿದ್ದೇವೆ. ನಮ್ಮ ಇಡೀ BBMPನಲ್ಲಿ ಯಾವೆಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಇದೆ ಅಥವಾ ಹಾಸ್ಪಿಟಲ್ ಇರ್ಬೋದು ಅಥವಾ ಆಸ್ಪತ್ರೆ ಇರ್ಬೋದು ಅಥವಾ ನಮ್ಮ ಸ್ಟೇಡಿಯಂ ಇರ್ಬೋದು, ಅದಕ್ಕೆ ನೋಟಿಸ್ ಕೊಟ್ಟು ಒಂದು ಸಂಬಂಧಪಟ್ಟ ನೋಡಲ್ ಅಧಿಕಾರಿ ನೇಮಿಸಬೇಕು ಅಂತ ಹೇಳಿ ಎಲ್ಲರಿಗೆ ನಿರ್ದೇಶನ ಕೊಟ್ಟಿದ್ದೇವೆ. ಕನಿಷ್ಠ 6,000 ಸ್ಕೂಲ್ ಇವೆ. ಅದಕ್ಕಿಂತ ಒಂದು 300, ಅದಕ್ಕಿಂತ ಜಾಸ್ತಿ ನಮ್ಮ PU ಮತ್ತು ಕಾಲೇಜಸ್ ಸಹ ಇರಬೇಕು. ಅವರೆಲ್ಲರಿಗೆ ಅದೇ 1,000 ಇರಬೇಕು. ಒಂದು ಒಟ್ಟು ಸೇರಿಸಿ must be at least 400, 500, 300 to 400 institutions ಖಂಡಿತ ಇರ್ತದೆ. ಪ್ಲಸ್ ನಮ್ಮ ಹಾಸ್ಪಿಟಲ್ಸ್ ಏನು KPMB ಆ್ಯಕ್ಟಲ್ಲಿ ರಿಜಿಸ್ಟರ್ ಆಗಿದ್ದಾರೆ, ಅವರೆಲ್ಲರೂ ಒಂದು ನೋಡಲ್ ಆಫೀಸರ್ನ ನೇಮಿಸಬೇಕು. ಮತ್ತು ಅವರು ಸಂಬಂಧಪಟ್ಟ ಹಾಸ್ಪಿಟಲ್ ಇರ್ಬೋದು.